ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ Mallikarjun Siddareddy, challenge coaching classes, Sindhanur, ಜಿಲ್ಲಾ ರಾಯಚೂರು. ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋವನ್ನು ಯಾವುದಕ್ಕೆ ಸಂಬಂಧಪಟ್ಟಿದ್ದು ಕೊಡ್ತಾ ಇದ್ದೀನಿ ಅಂದರೆ, ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿರುವಂಥ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಕೇವಲ ಒಂದೇ ಒಂದು ಉಪಶಾಖೆ ಆಗಿರುವಂಥ ಮಸ್ಕಿಯ ಗುಡದೂರಿನಲ್ಲಿರುವಂಥ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ದು 2024ರ ಚಾಲೆಂಜ್ ಅವಾರ್ಡ್ ಅನ್ನುವಂಥ ಪರೀಕ್ಷೆ ನಡೆಸ್ತಾ ಇದ್ದೀವಿ. ಈ ಪರೀಕ್ಷೆ ಯಾವಾಗ ನಡೀತಾ ಇದೆ ಅಂದರೆ, ಇದೇ 2/6/2024ರಂದು ರವಿವಾರ ಬೆಳಗ್ಗೆ 10 ಗಂಟೆಗೆ ಈ ಜೀನಿಯಸ್ ಅವಾರ್ಡ್ ಪರೀಕ್ಷೆ ನಡೆಸ್ತಾ ಇದ್ದೀವಿ. ಜೀನಿಯಸ್ ಅವಾರ್ಡ್ ಪರೀಕ್ಷೆ ನಡೆಯುವ ಸ್ಥಳ ಎಲ್ಲಿದೆ ಅಂದರೆ, ಮಸ್ಕಿಯಲ್ಲಿರುವ ಸಮೀಪ ಇರುವಂಥ ಗುಡದೂರಿನಲ್ಲಿ ಇರುವಂಥ ನಮ್ಮದೇ ಆಗಿರುವಂಥ ಶಾಲೆ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ಗುಡದೂರಿನಲ್ಲಿ. ಈ ಪರೀಕ್ಷೆಯನ್ನು ಯಾವ ವಿದ್ಯಾರ್ಥಿಗಳು ಬರಬೇಕಂದ್ರೆ, ಪ್ರಸ್ತುತ ಈಗ 4ನೇ ತರಗತಿ ಮತ್ತು 5ನೇ ತರಗತಿ ಓದುತ್ತಿರುವ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬರೀಬಹುದು. ಹಾಗಾದರೆ ಈ ಜೀನಿಯಸ್ ಅವಾರ್ಡ್ದಲ್ಲಿ ಈ ಪ್ರಶ್ನೆ ಪತ್ರಿಕೆಯು ಯಾವ ವಿಷಯಗಳ ಮೇಲೆ ಇರ್ತಾ ಇದೆ ಅಂದರೆ, ಮೊದಲೇದು ಕನ್ನಡದ ಮೇಲೆ ಕ್ವಶನ್ಗಳು ಕೊಟ್ಟಿರ್ತೇವೆ, ಇಂಗ್ಲೀಷ್, ಗಣಿತ ಹಾಗೂ ಸಾಮಾನ್ಯ ಜ್ಞಾನದಲ್ಲಿ ಸೇರಿದಂತೆ ಒಟ್ಟು ನಿಮಗೆ 50 ಪ್ರಶ್ನೆಗಳನ್ನು ಕೊಡ್ತೇವೆ. ಒಟ್ಟು 50 ಅಂಕಗಳನ್ನು ಇದಕ್ಕೆ ನಿಗದಿಪಡಿಸಲಾಗಿರುತ್ತದೆ. ಆದ್ದರಿಂದ ಪಾಲಕರು ನಿಮ್ಮ ಮಕ್ಕಳನ್ನು ಈ ಒಂದು ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದಿಂದ ನಡೀತಿರುವಂತಹ ಮಸ್ಕಿಯಲ್ಲಿರುವಂಥ ಗುಡದೂರಿನ ಶಾಲೆಗೆ ನಿಮ್ಮ ಮಕ್ಕಳ ಒಂದು ಪರೀಕ್ಷೆಗೆ ಭಾಗವಹಿಸಿ ಬಹುಮಾನ ಗೆಲ್ಲಿ ಅಂತ ಹೇಳುತ್ತಾ, ಹಾಗಾದರೆ ಈ ಪರೀಕ್ಷೆಯಲ್ಲಿ ಬರ್ತಾ ಇರುವಂಥ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, GK ಇರ್ಬೋದು, ಗಣಿತಕ್ಕೆ ಸಂಬಂಧಪಟ್ಟುವಂಥ ಕೆಲವೊಂದಿಷ್ಟು ಮಾದರಿ ಪ್ರಶ್ನೆಗಳನ್ನು ನಿಮಗೆ ವಿಡಿಯೋ ಮುಖಾಂತರ ಕೊಡ್ತಾನೆ ಬರ್ತಾ ಇದ್ದೀವಿ. ಆ ವಿಡಿಯೋಗಳನ್ನು ಪ್ರಾರಂಭದಿಂದ ಕೊನೆಯವರೆಗೆ ನೀವು ನೋಡಿಕೊಂಡ್ರೆ ಯಾವ ರೀತಿಯ ಪ್ರಶ್ನೆಯನ್ನು ಕೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ವಿಡಿಯೋಗಳನ್ನು ನಿಮ್ಮ ಮಕ್ಕಳಿಗೆ ಪದೇ ಪದೇ ತೋರಿಸಿ ನೀವು ಈ ಒಂದು ಜೀನಿಯಸ್ ಅವಾರ್ಡ್ಗಳಲ್ಲಿ ಹೆಚ್ಚು ಅಂಕವನ್ನು ಪಡೆದುಕೊಂಡು ಆ ಬಹುಮಾನವನ್ನು ಗಿಟ್ಟಿಸಿ ಅಂತ ಹೇಳುತ್ತಾ, ಇವತ್ತು ನಾನು ನಿಮಗೆ ಕನ್ನಡ ವಿಷಯದ ಮೇಲೆ ಒಂದಿಷ್ಟು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಬಂದಿದ್ದೀನಿ. ಆ ಪ್ರಶ್ನೆಗಳನ್ನು ನೀವು ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸ್ರಿ, ಕಮೆಂಟ್ ಮುಖಾಂತರ ಉತ್ತರವನ್ನು ಕಳಿಸ್ರಿ. ಒಟ್ಟಾರೆಯಾಗಿ ಎಷ್ಟು ಅಂಕವನ್ನು ನೀವು ಪಡೆದುಕೊಳ್ತೀರಿ ಅನ್ನೋದು ಇವತ್ತೊಂದು ಕಾನ್ಫಿಡೆನ್ಸ್ ನಿಮ್ಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದೇ ಥರ ನಾಳೆ ನಡೀತಾ ಇರುವಂಥ ಜೀನಿಯಸ್ ಅವಾರ್ಡ್ ಎಕ್ಸಾಮ್ಗಳಲ್ಲಿ ಕೂಡ ನೀವು ಕಾನ್ಫಿಡೆನ್ಸ್ ಆಗಿ ಬಿಡಿಸ್ರಿ, ಹೆಚ್ಚು ಅಂಕವನ್ನು ಪಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾದರೆ ಕನ್ನಡದ ಮೊದಲನೇ ಪ್ರಶ್ನೆ ನೋಡ್ಕೊಳ್ಳಿ. ನೋಡು ಪ್ಲಸ್ ಅಲ್ಲಿ ಇದನ್ನು ಕೂಡಿಸಿ ಬರೆದ್ರೆ ಉತ್ತರ ಏನು ಆಗ್ತಾ ಇದೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ.
ನಾವು ಕೂಡಿಸಿ ಬರೆಯಿರ್ಬೋದು, ಬಿಡಿಸಿ ಬರೆಯಿರ್ಬೋದು. ನೋಡು ಪ್ಲಸ್ ಅಲ್ಲಿ ನೋಡಲ್ಲಿ, ನೋಡಲ್ಲಿ ಅಂತ ಇದು ಕೂಡಿಸಿ ಬರೆದಾಗ ಬರುವಂಥ ಉತ್ತರ ಆಗ್ತಾ ಇದೆ. ನೋಡಿ ವಿದ್ಯಾರ್ಥಿಗಳೇ, ಪೂರ್ವ ಪದಕ್ಕೂ ಒಂದು ಅರ್ಥ ಇದೆ, ಉತ್ತರ ಪದಕ್ಕೂ ಒಂದು ಅರ್ಥ ಇದೆ. ಆದ್ರೆ ಅರ್ಥವನ್ನು ಕೂಡಿಸಿದಾಗ ಕೂಡ ಅದು ಅರ್ಥವನ್ನು ಕೆಡದೆ ಹಾಗೆ ಇರಬೇಕು. ನೋಡು ಪ್ಲಸ್ ಅಲ್ಲಿ ನೋಡಲ್ಲಿ ಅನ್ನೋದು ಸರಿಯಾದ ಉತ್ತರ, ಇದು ಕೂಡಿಸಿ ಬರೆದಾಗುತ್ತೆ. ಹಾಗಾದರೆ ಇಲ್ಲಿ ಸರಿಯಾದ ಆಯ್ಕೆ ಒಂದನೇದು ರೈಟ್ ಆಗುತ್ತೆ. ಈ ಥರ ಪದಗಳನ್ನು ಕೂಡಿಸೋದನ್ನು ಕೂಡ ಕಲ್ಕೋಬೇಕು. ಪೂರ್ವ ಪದಕ್ಕೂ ಮತ್ತು ಉತ್ತರ ಪದವನ್ನು ಕೂಡಿಸಿದಾಗ ಒಂದು ಶಬ್ದ ರಚನೆ ಆಗುತ್ತಲ್ಲ, ಆ ಶಬ್ದವನ್ನು ಕೆಡದ ಹಾಗೆ ನೀವು ನೋಡ್ಕೊಂಡಾಗ ಮಾತ್ರ ಸರಿ ಉತ್ತರಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ ಕೊಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಎರಡನೇದ್ದು. ಎರಡನೇ ಪ್ರಶ್ನೆ ನೋಡ್ಕೊಳ್ರಿ ಏನಿದೆ. ಎರಡನೇ ಪ್ರಶ್ನೆ, ಊರನ್ನು, ಇದೊಂದು ಪದ ಕೊಟ್ಟಿದ್ದಾರೆ, ಇದನ್ನು ಬಿಡಿಸಿ ಬರೆಯಿರಿ ಅಂತಾರೆ. ನೋಡಿ, ಪದಗಳನ್ನು ಬಿಡಿಸಿದಾಗಲೂ ಕೂಡ ಆ ಪದಗಳ ಅರ್ಥವನ್ನು ಕೆಡಬಾರ್ದು ಅಂತ ಹೇಳ್ತಿದ್ದೇವೆ. ಊರನ್ನು ಬಿಡಿಸಿದಾಗ ನಾವು ಊರು ಅನ್ನೋದು ಇದು ಪೂರ್ವ ಪದ, ಊರು ಅನ್ನೋದು ಪೂರ್ವ ಪದ ಪ್ಲಸ್ ಅನ್ನು, ಊರು ಪ್ಲಸ್ ಅನ್ನು, ಊರು ಅನ್ನೋದು ಪೂರ್ವ ಪದ, ಅನ್ನು ಅನ್ನೋದು ಉತ್ತರ ಪದ. ಈ ಎರಡನ್ನು ಊರು ಪ್ಲಸ್ ಅನ್ನು ಇದನ್ನು ಕೂಡಿಸಿದಾಗ ನಮ್ಗೆ ಉತ್ತರ ಏನು ಬರ್ತಾ ಇದೆ ಅಂದರೆ ಊರನ್ನು ಅಂತ ಪದ ಬರ್ತಾ ಇದೆ. ನೋಡಿ, ಈ ಊರನ್ನು ಪದವನ್ನು ಬಿಡಿಸಿದಾಗ ಪೂರ್ವ ಪದ ಊರು ಆಗುತ್ತೆ, ಉತ್ತರ ಪದ ಅನ್ನು ಆಗುತ್ತೆ. ಅದನ್ನು ಕೂಡಿಸಿದಾಗ ಊರನ್ನು ಅನ್ನೋ ಪದ ಆಗಿದಾಗ ಸರಿಯಾದ ಆಯ್ಕೆ ಇಲ್ಲಿನೂ ಕೂಡ ಒಂದನೇದು ರೇಟ್ ಆಗುತ್ತೆ. ಈ ಥರ ನೀವು ಪದವನ್ನು ಕೂಡಿಸೋದನ್ನು ಕಲಿಬೇಕು, ಪದಗಳನ್ನು ಬಿಡಿಸೋದನ್ನು ಕೂಡ ಕಲ್ಕೋಬೇಕಾಗ್ತಾ ಇದೆ. ಈ ಥರ ಪ್ರತಿಯೊಂದು ಕನ್ನಡದಲ್ಲಿಯೂ ಕೂಡ ನಾವು ಸಾಮರ್ಥ್ಯವನ್ನು ಹೊಂದಬೇಕಾದ್ರೆ ಸರಿಯಾಗಿ ಬಿಡಿಸೋದನ್ನು ಕಲ್ಕೋಬೇಕಾಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಹಾಗಾದ್ರೆ ಪ್ರಶ್ನೆ ಸಂಖ್ಯೆ ಮೂರನೇದು ಬರ್ತಾ ಇದ್ದೀನಿ. ಮೂರನೇ ಪ್ರಶ್ನೆ ನೋಡ್ಕೊಳ್ಳಿ ಏನಿದೆ. ಓಕೆ ವಿದ್ಯಾರ್ಥಿಗಳೇ, ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಕೇವಲ ಒಂದೇ ಒಂದು ಉಪಶಾಖೆ ಅಂದರೆ ಅದು ರಾಯಚೂರು ಜಿಲ್ಲೆಯ ಮಸ್ಕಿಯ ತಾಲೂಕಿನಲ್ಲಿರುವಂಥ ಗುಡದೂರದಲ್ಲಿ ಮಾತ್ರ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ ಇದೆ. ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಉಪಶಾಖೆಗಳು ಬೇರೆ ಯಾವ ಕಡೆಗಳು ಇಲ್ಲ. ರಾಯಚೂರು ಜಿಲ್ಲೆಯ ಲಿಂಗಸೂರಿನಲ್ಲಿ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಉಪಶಾಖೆ ಇಲ್ಲ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರಿನ ತಾಲೂಕಿನ ರಾಂಪುರದಲ್ಲಿ ಕೂಡ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಉಪಶಾಖೆ ಇಲ್ಲ. ಧಾರವಾಡದಲ್ಲಿ ಕೂಡ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಉಪಶಾಖೆ ಇಲ್ಲ.
ಅದೇ ಥರ ಕೊಪ್ಪಳ ಜಿಲ್ಲೆಯ ಕಾರಟಿಗೆಯಲ್ಲಿ ಕೂಡ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಉಪಶಾಖೆ ಇಲ್ಲ. ದಯವಿಟ್ಟು ಪಾಲಕರು ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರಕ್ಕೆ ನಿಮ್ಮ ಮಕ್ಕಳನ್ನು ಸೇರಿಸ್ಕೋಬೇಕಾದ್ರೆ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ ಇದೆ. ಅದೇ ಥರ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಗುಡದೂರಿನಲ್ಲಿ ಮಾತ್ರ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ ಇರುವುದರಿಂದ ನಿಮ್ಮ ಮಕ್ಕಳನ್ನು ನಮ್ಮ ತರಬೇತಿ ಕೇಂದ್ರಕ್ಕೆ ಸೇರಿಸಬೇಕಾದ್ರೆ ಒಂದು ಸಲ ನಮ್ಮ ನಂಬರ್ಗೆ ಕರೆ ಮಾಡಿ ಅಥವಾ ನಮ್ಮ ತರಬೇತಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ನಿಮ್ಮ ಮಕ್ಕಳ ಪ್ರವೇಶನ ಪಡೆದುಕೊಳ್ಳಿ. ಈ ಒಂದು ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರ ಗುಡದೂರಿನಲ್ಲಿ ಕೂಡ ರೆಗ್ಯುಲರ್ ನಿರಂತರ ತರಬೇತಿ 2024ರ ಒಂದು ಪ್ರವೇಶಗಳು ಪ್ರಾರಂಭವಾಗಿದ್ದಾವೆ. 4 ಮತ್ತು 5ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳು ನಮ್ಮ ಗುಡದೂರಿನಲ್ಲಿರುವಂಥ ನವೋದಯ ತರಬೇತಿ ಕೇಂದ್ರಕ್ಕೆ ಸೇರಿಕೊಂಡು ನಿಮ್ಮ ಮಕ್ಕಳಿಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಿರುವಂಥ ಸೈನಿಕ ಶಾಲೆ ಇರ್ಬೋದು, ನವೋದಯ ಶಾಲೆ ಇರ್ಬೋದು, ಮುರಾರ್ಜಿ ಶಾಲೆ ಇರ್ಬೋದು, ಆದರ್ಶ ಶಾಲೆಗಳಿಗೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ತರಬೇತಿಯನ್ನು ಕೊಟ್ಟು ನಿಮ್ಮ ಮಕ್ಕಳನ್ನು ಅತಿ ಹೆಚ್ಚು ಅಂಕವನ್ನು ಪಡಲಿಕ್ಕೆ ನಮ್ಮ ತರಬೇತಿ ಕೇಂದ್ರ ಸಹಾಯ ಮಾಡ್ತಾ ಇದೆ. ಈ ಗುಡದೂರಿನಲ್ಲಿರುವಂಥ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದಲ್ಲಿ ಕೂಡ ಮುಖ್ಯ ಶಾಖೆ ಸಿಂಧನೂರಿನಲ್ಲಿ ಅನುಭವ ಹೊಂದಿರುವಂಥ ಒಂದು ಶಿಕ್ಷಕರ ತಂಡವನ್ನು ಅಲ್ಲಿ ನೇಮಿಸಿದ್ದೇವೆ. ಅಲ್ಲಿನೂ ಕೂಡ ಸಿಂಧನೂರಿನಲ್ಲಿರುವಂಥ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಥರನೇ ಅಲ್ಲಿ ಕೂಡ ಒಳ್ಳೆಯ ಮೂಲ ಸೌಲಭ್ಯವನ್ನು ಕೊಟ್ಟಿದ್ದೇವೆ. ಒಳ್ಳೆಯ ಶಿಕ್ಷಕರು ಕೂಡ ಹೊಂದಿದ್ದಾರೆ. ಅಲ್ಲಿನೂ ಕೂಡ ನಿಮ್ಮ ಮಕ್ಕಳನ್ನು ಒಂದು ತರಬೇತಿಗೆ ಸೇರಿಸಲಿಕ್ಕೆ ಪಾಲಕರಿಗೆ ಅನುಕೂಲ ಆಗಲಿಕ್ಕೆ ನಾವು ಅಲ್ಲೊಂದು ವ್ಯವಸ್ಥೆ ಮಾಡಿದ್ದೇವೆ. ಆದ್ದರಿಂದ ನಿಮಗೆ ಸಿಂಧನೂರಿನ ಇದು ಯಾವುದು ಮಸ್ಕಿಯ ಗುಡದೂರಿನಲ್ಲಿರುವಂಥ ಚಾಲೆಂಜ್ ನವೋದಯ ತರಬೇತಿಗೆ ನಿಮ್ಮ ಮಕ್ಕಳನ್ನು ಸೇರಿಸ್ಕೋಬೇಕಾಗಿತ್ತು ಅಂದರೆ 9364011212 ನಂಬರಿಗೆ ಕರೆ ಮಾಡಿ, 8217650718 ನಂಬರಿಗೆ ಕರೆ ಮಾಡಿದರೆ ರಾಮಕೃಷ್ಣ ದೇವರಗುಡಿ ಅಂತ ಮುಖ್ಯ ಗುರುಗಳು ನಿಮ್ಮ ಫೋನ್ಗಳಿಗೆ ಮಾಡಿಕೊಂಡು ಅಲ್ಲಿ ನಮ್ಮ ಗುಡದೂರಿನಲ್ಲಿರುವಂಥ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಬಗ್ಗೆ ನಿಮ್ಮ ಸಂಪೂರ್ಣ ಒಂದು ವಿವರಣೆಯನ್ನು ತಿಳಿಸ್ಕೊಡ್ತಾರೆ ಅಂತ ಹೇಳುತ್ತಾ ನೆಕ್ಸ್ಟ್ ಪ್ರಶ್ನೆ ಬರ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಮೂರನೇದು. ಮೂರನೇ ಪ್ರಶ್ನೆ ನೋಡ್ಕೊಳ್ರಿ. ಅರಸನ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಅಂತ ಕೇಳ್ತಾ ಇದ್ದಾರೆ. ಅರಸನ ಯಾವುದೇ ಒಂದು ಶಬ್ದ ರಚನೆ ಆಗಬೇಕಾಗಿತ್ತು ಅಂತಂದ್ರೆ ಆ ಶಬ್ದಕ್ಕೆ ಒಂದು ನಾಮ ಪ್ರಕೃತಿ ಇರುತ್ತೆ. ಎಕ್ಸಾಂಪಲ್, ಅರಸ ಅನ್ನೋದು ಇದು ಒಂದು ನಾಮ ಪ್ರಕೃತಿ. ಈ ನಾಮ ಪ್ರಕೃತಿಗೆ ವಿಭಕ್ತಿ ಸೇರಿದಾಗ ಅದೊಂದು ನಾಮಪದ ಆಗಿ ಪರಿವರ್ತನೆ ಆಗುತ್ತೆ. ಅರಸ ಅನ್ನುವಂಥ ಒಂದು ನಾಮ ಪ್ರಕೃತಿಗೆ, ಅರಸ ಅನ್ನುವಂಥ ಒಂದು ನಾಮ ಪ್ರಕೃತಿಗೆ ಅಲ್ಲಿ ಅ ಅನ್ನುವಂಥ ವಿಭಕ್ತಿ ಪ್ರತ್ಯಯ ಸೇರ್ಕೊಳ್ತದೆ. ಆ ವಿಭಕ್ತಿ ಸೇರಿಸಿಕೊಂಡಾಗ ಅದು ಒಂದೇನಾಗ್ತದೆ, ನಾಮಪದ ಶಬ್ದ ರಚನೆ ಆಯಿತು. ಅರಸನ, ಅರಸ ಅನ್ನೋದು ನಾಮ ಪ್ರಕೃತಿಗೆ ಅ ಅನ್ನುವಂಥ ವಿಭಕ್ತಿ ಪ್ರತ್ಯಯ ಸೇರ್ಕೊಂತು, ಆವಾಗ ಅದೊಂದು ನಾಮ ಪ್ರಕೃತಿಯಾಗಿತ್ತು. ಹಾಗಾದ್ರೆ ಅರಸನ್ ಅ ಅಂತ ಕೊಟ್ಟಾಗ ನಮ್ ಅ ಅನ್ನುವಂಥ ವಿಭಕ್ತಿ ಪ್ರತ್ಯಯ ಸೇರ್ಕೊಳ್ತಾ ಇದೆ. ಹಾಗಾದ್ರೆ ಅ ಅನ್ನೋದು ಯಾವ ವಿಭಕ್ತಿಯ ಪ್ರತ್ಯಯ ಅಂದರೆ ಅದು ಷಷ್ಠಿ ವಿಭಕ್ತಿಯ ಪ್ರತ್ಯಯ ಆಗುತ್ತೆ. ಪ್ರಥಮದ್ದು ಉ ಆಗುತ್ತೆ, ದ್ವಿತೀಯದ್ದು ಅನ್ನು ಆಗುತ್ತೆ, ಸಪ್ತಮಿದು ಅಲ್ಲಿ ಆಗುತ್ತೆ, ಷಷ್ಠಿದು ಅ ಅನ್ನುವಂಥ ವಿಭಕ್ತಿ ಪ್ರತ್ಯಯ ಸೇರ್ಕೋತಾ ಇದೆ. ಆದ್ದರಿಂದ ವಿದ್ಯಾರ್ಥಿಗಳು ಈ ಥರ ಪ್ರಶ್ನೆಗಳನ್ನು ಸರಿಯಾಗಿ ಓದಿಕೊಂಡು ಅರ್ಥ ಮಾಡಿಕೊಂಡು ನೀವು ಉತ್ತರಿಸಿದ್ದೇ ಆಗಿದ್ದರೆ ಎಲ್ಲ ಪ್ರಶ್ನೆಗಳಿಗೆ ನೀವು ಸರಿ ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 4ನೇದೇನಿದೆ ನೋಡ್ಕೊಳ್ಳಿ. ನಾಲ್ಕನೇ ಪ್ರಶ್ನೆ, ಸುಂದರ. ಈ ಸುಂದರ ಅನ್ನುವಂಥ ಪದದ ವಿರುದ್ಧ ಪದ ಅಂತ ಕೇಳ್ತಾ ಇದ್ದಾರೆ. ಸುಂದರ ಈ ಪದದ ವಿರುದ್ಧ ಬ್ಯೂಟಿಫುಲ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಬ್ಯೂಟಿಫುಲ್ ಅದ್ರ ವಿರುದ್ಧಾರ್ಥಕ ಅಗ್ಲಿ ಅಂತ ಕರಿತಾ ಇದ್ದೇವೆ. ಸುಂದರ ಅಂದ್ರೆ ಚೆನ್ನಾಗಿ ಕಾಣುವವನಿಗೆ ಸುಂದರ ಅಂತ ಕರಿಬೋದು. ಅದರ ವಿರುದ್ಧ ನೋಡಿದ ನಮಗೆ ಪಾಪ ಆಗಲ್ಲ, ಅಸಭ್ಯ ಆಗಲ್ಲ, ಹಸಿದವ ಅನ್ನೋ ಆಗೋದಿಲ್ಲ. ಫಸ್ಟ್ ಯಾವ ಆಯ್ಕೆಗಳಾಗುವುದಿಲ್ಲವೋ ಅಂತ ತೆಗೆದು ಬಿಡಿ. ಹಾಗಾದ್ರೆ ಸುಂದರ ಅಂದ್ರೆ ಕುರೂಪ ಅಂತ ಪದವನ್ನು ಬಳಸ್ತೇವೆ. ಚೆನ್ನಾಗಿ ಕಾಣದೇ ಇರುವವನಿಗೆ ನಾವು ಕುರೂಪ ಅಂತ ಕರಿಬೋದು. ಆದ್ದರಿಂದ ಈ ಸುಂದರ ಇದರ ವಿರುದ್ಧ ಪದ ಕುರೂಪ ಸರಿಯಾದ ಉತ್ತರ ಆಗುತ್ತೆ. ಕುರೂಪ ಆಪ್ಷನ್ ನಂಬರ್ 3ನೇದು ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಪ್ರಶ್ನೆ ಕೊಡ್ತಾ ಇದ್ದೀನಿ, ಪ್ರಶ್ನೆ ಸಂಖ್ಯೆ 5. ಅದಕ್ಕಿಂತ ಮುಂಚೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಗುಡದೂರಿನಲ್ಲಿ ನಡೀತಾ ಇರುವಂತಹ ಜೀನಿಯಸ್ ಅವಾರ್ಡ್ ಪರೀಕ್ಷೆ ಇದು ಈಗ ಅಂದ್ರೆ ನಾಳೆ ನಡೀತಾ ಇರುವಂತಹ 2/6/2024ರಂದು ಇದೇ ರವಿವಾರದಂದು ಪರೀಕ್ಷೆ ನಡೀತಾ ಇದೆ. ಈ ಪರೀಕ್ಷೆಯಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲಿದ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ, ಮೊದಲನೇ ಬಹುಮಾನ 5001 ರೂಪಾಯಿ, ಎರಡನೇ ಬಹುಮಾನ 2501 ರೂಪಾಯಿ, ಮೂರನೇ ಬಹುಮಾನ 2001 ರೂಪಾಯಿ, ನಾಲ್ಕನೇ ಬಹುಮಾನ 1501 ರೂಪಾಯಿ, ಐದನೇ ಬಹುಮಾನ 1001 ರೂಪಾಯಿ ಬಹುಮಾನವನ್ನು ಕೊಡಲಾಗುವುದು. ಅತಿ ಹೆಚ್ಚು ಅಂಕ ಪಡೆದ 5 ವಿದ್ಯಾರ್ಥಿಗಳಿಗೆ ಈ ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಇದು ಪರೀಕ್ಷೆ ನಡೆಯುವ ಸ್ಥಳ ಎಲ್ಲಿ ನಡೀತಾ ಇದೆ ಅಂದರೆ ಪರೀಕ್ಷೆ ಗುಡದೂರಿನಲ್ಲಿರುವಂಥ, ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಗುಡದೂರಿನಲ್ಲಿರುವಂತಹ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ಗುಡದೂರಿನಲ್ಲಿ ನಮ್ಮ ಚಾಲನೆ ನವೋದಯ ತರಬೇತಿ ಕೇಂದ್ರದ ಒಂದು ತರಬೇತಿಯನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಅಲ್ಲಿ ಪರೀಕ್ಷೆ ನಡೀತಾ ಇದೆ. ಈ ಪರೀಕ್ಷೆ ಯಾವಾಗ ನಡೀತಾ ಇದೆ ಅಂತಂದರೆ ಇದೇ 2/6/2024 ರವಿವಾರ ಬೆಳಗ್ಗೆ 10 ಗಂಟೆಗೆ ಈ ಎಕ್ಸಾಮ್ ನಡೀತಾ ಇದೆ.
ಹಾಗಾದರೆ ನಿಮ್ಮ ಮಕ್ಕಳನ್ನು ಈ ಎಕ್ಸಾಮ್ಗೆ ನಾವು ಸೇರಿಸಬೇಕು ಸರ್ ಅಂದರೆ ನೀವು 9364011212 ನಂಬರ್ಗೆ ಕರೆ ಮಾಡಿ ಅಥವಾ 8217650718 ನಂಬರ್ಗೆ ಕರೆ ಮಾಡಿ ಅಥವಾ 9964896156 ನಂಬರ್ಗೆ ಕರೆ ಮಾಡಿದರೆ ನಮ್ಮ ಗುಡ್ದೂರಿನಲ್ಲಿರುವಂತಹ ಮುಖ್ಯ ಗುರು ಆಗಿರುವಂತಹ ರಾಮಕೃಷ್ಣ ದೇವರಗುಡಿ ಸರ್ ಇದನ್ನೇ ನಿಮ್ಮ ಫೋನನ್ನು ಪಿಕ್ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ರಿಜಿಸ್ಟರ್ ಮಾಡಿಕೊಂಡು ಈ ಪರೀಕ್ಷೆ ಬರೆಸಲಿಕ್ಕೆ ಒಂದು ಸಹಾಯವನ್ನು ಮಾಡ್ತಾರೆ. ದಯವಿಟ್ಟು ಪಾಲಕರಲ್ಲಿ ವಿನಂತಿ, ನಿಮ್ಮ ಮಕ್ಕಳನ್ನು ಈ ಪರೀಕ್ಷೆಯಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲಿ ಅಂತ ಹೇಳುತ್ತಾ ನೆಕ್ಸ್ಟ್ ಪ್ರಶ್ನೆ ಕೊಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 5. ಐದನೇ ಸಂಖ್ಯೆ ನೋಡ್ಕೊಳ್ರಿ. ಪ್ರಶ್ನೆ ಸಂಖ್ಯೆ 5, ತಂದೆಗೆ ಬಳಸುವ ಸಂಬೋಧನ. ಅಂದರೆ ನಾವು ಪತ್ರವನ್ನು ಬರಿತಾ ಇರ್ತೀವಿ. ಪತ್ರವನ್ನು ಬರಿಬೇಕಾದ್ರೆ ತಂದೆಗೆ ಯಾವ ಸಂಬೋಧನೆಯನ್ನು ಬಳಸಬೇಕು, ತಾಯಿಗೆ ಯಾವ ಸಂಬೋಧನೆ ಬಳಸಬೇಕು, ಗುರುಗಳಿಗೆ ನಾವು ಪತ್ರವನ್ನು ಬರಿಬೇಕಂದ್ರೆ ಯಾವ ಸಂಬೋಧನೆ ಬಳಸಬೇಕು, ಗೆಳೆಯನಿಗೆ ನಾವು ಪತ್ರವನ್ನು ಬರಿಬೇಕಂದ್ರೆ ಯಾವ ಸಂಬೋಧನೆ ಬರಿಬೇಕಂದ್ರೆ ವಿದ್ಯಾರ್ಥಿ ಗೊತ್ತಿರಬೇಕು. ಪತ್ರವನ್ನು ಬರಿಬೇಕಾದಾಗೆ ನಾವು ತಂದೆಗೆ ಬಳಸುವ ಸಂಬೋಧನೆ ಚಿರಂಜೀವಿ, ಇದು ತಪ್ಪು. ನೆಕ್ಸ್ಟ್ ಒನ್, ನಲ್ಮೆಯ ಅಂತ ನಮ್ಮ ತಂದೆ ಪತ್ರ ಬರ್ಸಲ್ಲ. ಸಂತೋಷ ಅಂತೂ ಮೊದಲೇ ಆಗಲ್ಲ. ನಾವು ತಂದೆಗೆ ಪತ್ರವನ್ನು ಬರಿಬೇಕಂದ್ರೆ ತೀರ್ಥರೂಪ ತಂದೆಯವರಿಗೆ ಅಂತ ಬರಿತಾ ಇದ್ದೀವಿ. ಆದರೆ ತಂದೆಗೆ ಪತ್ರವನ್ನು ಬರಿಬೇಕಂದ್ರೆ ನಾವು ಸಂಬೋಧನೆ ಯಾವುದಂದ್ರೆ ತೀರ್ಥರೂಪ ಸಂಬೋಧನೆ ಅನ್ನೋದು ಸರಿ ಉತ್ತರ ಆಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಈ ಥರ ನಿಮಗೆ ಕನ್ನಡದ ಮೇಲೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ವ್ಯವಸ್ಥೆ ಮಾಡಿರ್ತೇವೆ. ವಿದ್ಯಾರ್ಥಿಗಳು ಅವಸರ ಮಾಡಿಕೊಳ್ಳದೆ ನಿಧಾನವಾಗಿ ನೀವು ಪ್ರಶ್ನೆ ಓದ್ಕೊಳ್ಳಿ. ನಿಮ್ಮ ಒಂದು ಅಬಿಲಿಟಿ ತಕ್ಕಂತೆ ಪ್ರಶ್ನೆಗಳನ್ನು ನಾವು ಕೇಳಲಾಗಿರೋದ್ರಿಂದ ಪ್ರತಿ ಪ್ರಶ್ನೆಗಳನ್ನಾಗಿ ನಿಮಗೆ ಸಾಕಷ್ಟು ಸಮಯ ಕೊಟ್ಟಿರೋದ್ರಿಂದ ಸರಿಯಾದ ಸಮಯದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಸರಿ ಉತ್ತರವನ್ನು ಉತ್ತರಿಸ್ರಿ. ಯಾವುದೇ ಒಂದು ಋಣಾತ್ಮಕ ಅಂಕಗಳು, ನೆಗೆಟಿವ್ ಅಂಕಗಳು ಇರುವುದಿಲ್ಲ. ವಿದ್ಯಾರ್ಥಿ ಭಯಗೊಳ್ಳದೆ ನೀವು ಎಲ್ಲ ಪ್ರಶ್ನೆಯನ್ನು ಬರೆಯುವ ಸಾಮರ್ಥ್ಯ ಹೊಂದಿದ್ರೆ ಮಾತ್ರ ಹೆಚ್ಚು ಅಂಕವನ್ನು ಪಡಲಿಕ್ಕೆ ಸಹಾಯವಾಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಅಂಬರ. ಅಂಬರ ಅಂಬರ ಅನ್ನುವಂಥ ಈ ಪದದ ಸಮಾನಾರ್ಥಕ ಪದ, ಸಮಾನ ಅರ್ಥವನ್ನು ಕೊಡುವಂಥ ಪದ ಯಾವುದು ಅನ್ನೋದನ್ನು ನೀವು ಕಲ್ಕೋಬೇಕಾಗುತ್ತೆ. ಅಂಬರ ಅನ್ಲಿಕ್ಕೆ ನಾವು ಮೇಕೆ ಅನ್ನೋದಿಲ್ಲ, ಹೋಯ್ತು, ಇದು ತಪ್ಪಾಯ್ತು. ಪ್ರಾಣ ಇದು ಮೊದಲೇ ಅಲ್ಲ. ಬಾಣ ಅನ್ನೋದೇ ಬೇರೆ, ಅಂಬರ ಅಂದ್ರೆ ಬೇರೆ. ಬಾಣ ಅಂದ್ರೆ ಇದು ಹೋಗುತ್ತೆ. ಅಂಬರ ಅಂತ ಯಾವ್ದು ಕರಿತೀವಿ ನಾವು? ಆಕಾಶಕ್ಕೆ ಅಂಬರ ಅಂತ ಕರಿತೀವಿ. ಆಕಾಶಕ್ಕೆ ಇನ್ನೊಂದು ಹೆಸರು ಅಂಬರ ಅಂತ ಕರ್ತಾ ಸರಿಯಾದ ಉತ್ತರ ಇಲ್ಲಿ ಆಕಾಶ ರೈಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಈ ಥರ ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಲಿಂಗಗಳು, ವಚನಗಳು, ವಿಶೇಷಣಗಳು, ವಿಭಕ್ತಿ ಪ್ರತ್ಯಯಗಳು, ಇಂಥ ಎಲ್ಲ ವ್ಯಾಕರಣ ಬಗ್ಗೆ ನೀವು ತಿಳಿದುಕೊಂಡ್ರೆ ಮಾತ್ರ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಮಗೆ ಹೆಚ್ಚು ಅಂಕವನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವೆಲ್ಲ 4, 5, 6ನೇ ತರಗತಿಯಲ್ಲಿಯೇ ನಿಮ್ಮ ಪಠ್ಯಪುಸ್ತಕದಲ್ಲಿ ಈ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳು ಇರ್ತವೆ. ವಿದ್ಯಾರ್ಥಿಗಳು ಲಕ್ಷ್ಯ ಕೊಟ್ಟು ಓದ್ಕೋಬೇಕು. ನೀವು ಪರ್ಫೆಕ್ಟ್ ಆದರೆ ಕನ್ನಡದಲ್ಲಿಯೂ ಕೂಡ ನಾವು ಹೆಚ್ಚು ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ಕೊಳ್ಳಿ, 7ನೇ ಪ್ರಶ್ನೆ. ಸತ್ಯವನ್ನೇ ನಂಬಿ ನಡೆಯುವವನಿಗೆ ಏನೆಂದು ಕರಿತೀರಿ ನೀವು? ಯಾವಾಗಲೂ ಸತ್ಯವನ್ನೇ ಮಾತಾಡ್ತಾ ಇರ್ತಾನಂತೆ. ಸತ್ಯವನ್ನೇ ನಂಬಿ ನಡೆಯುವವನು ಯಾವಾಗಲೂ ಸತ್ಯದ ಕಡೆನೇ ಇರ್ತಾನಂತೆ. ಆ ಥರ ಸತ್ಯವನ್ನೇ ನಂಬಿ ನಡೆಯುವವನಿಗೆ ನಾವು ಹಿತೈಷಿ ಅಂತ ಕರೆಯಂಗಿಲ್ಲ, ಪರೋಪಕಾರಿ ಅಂತ ಕರೆಯುವುದಿಲ್ಲ, ಸರ್ವವ್ಯಾಪಿ ಅನ್ನುವುದಿಲ್ಲ. ಸತ್ಯವನ್ನೇ ನಂಬಿ ನಡೆಯುವವನಿಗೆ ಡ್ಯಾಶ್ ಎಂದು ಕರೀತಾರೆ ಅಂದರೆ ಅವನು ಸತ್ಯವಂತ ಅಂತ ಕರಿತಾ ಇದ್ದೇವೆ. ಸತ್ಯವಂತ. ಸರಿಯಾದ ಉತ್ತರ ಯಾವುದಾಗುತ್ತಿಲ್ಲಿ? 1ನೇ ಆಯ್ಕೆ ಸರಿ ಉತ್ತರ ಆಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ನಾನು ಹೇಳ್ತಾ ಇರುವಂಥ ಕ್ಲಾಸಸ್ಗಳು ನಿಮಗೆ ತುಂಬ ಇಷ್ಟ ಆಗಿತ್ತು ಅಂದರೆ, ನಾನು ಹೇಳ್ತಾ ಇರುವಂಥ ಪಾಠಗಳು ನಿಮ್ಗೆ ಉಪಯೋಗ ಆಗ್ತಾ ಇದೆ ಅಂದರೆ, ನಾನು ಹೇಳ್ತಾ ಇರುವಂಥ ಪಾಠಗಳು ನಿಮ್ಗೆ ಅರ್ಥ ಆಗ್ತಾ ಇದ್ದರೆ, ನಾನು ಯಾವಾಗಿದ್ದವು ನಿಮಗೆ ಒಂದು ಗುರುದಕ್ಷಿಣೆಯನ್ನು ಕೇಳ್ತಾ ಇಲ್ಲ. ನಾನು ಕೇಳ್ತಾ ಇರೋದು ವಿದ್ಯಾರ್ಥಿಗಳಲ್ಲಿ ನಿಮಗೆ ಕೇವಲ ಲೈಕ್ ಬಟನನ್ನು ಒತ್ತಿರಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮ ಮೊಬೈಲ್ದಲ್ಲಿ ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಬಟನ್ ಒತ್ತಿ, ನನ್ನ ಕ್ಲಾಸಸ್ಗಳ ಬಗ್ಗೆ ಏನಾದರೂ ಹೇಳಬೇಕಂದ್ರೆ ಕಮೆಂಟ್ಗಳನ್ನು ಮಾಡಿ. ಈ ಒಂದು ಪ್ರಶ್ನೆ ಉತ್ತರವನ್ನು ಕೊಡಬೇಕಾಗಿತ್ತಂದ್ರೆ ಕಮೆಂಟನ್ನು ಮಾಡ್ಕೊಳ್ಳಿ. ಸರ್, ನೀವು ಕೊಡ್ತಾ ಇರುವಂಥ ಕ್ಲಾಸಸ್ಗಳು ನಮಗೆ ಉಪಯೋಗ ಆಗ್ತಾ ಇದ್ದಾವೆ ಅಂದರೆ ನಿಮ್ಮ ಬೇರೆ ಬೇರೆ ಗ್ರೂಪ್ಗಳಿಗೆ ಈ ಲಿಂಕನ್ನು ಶೇರ್ ಮಾಡಿರಿ. ನಾವು ಕೊಡ್ತಾ ಇರುವಂಥ ಕ್ಲಾಸಸ್ಗಳು ನಿಮ್ಗೆ ಅನುಕೂಲ ಆಗ್ತಾ ಇದ್ದಾವೆ, ಉಪಯೋಗ ಆಗ್ತಾ ಇದ್ದಾವೆ ನಮ್ಮ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನ್ನೋದಾಗಿದ್ದರೆ ಈಗಲೇ ನೀವು ನಿಮ್ಮ ಮೊಬೈಲ್ದಲ್ಲಿ ನಮ್ಮ challenge coaching classes ಸಿಂಧನೂರಿಗೆ ಸಬ್ಸ್ಕ್ರೈಬ್ ಆಗ್ರಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಗಂಟೆಯನ್ನು ಒತ್ತಿದರೆ ನಾವು ಕೊಡ್ತಾ ಇರುವಂಥ ಎಲ್ಲ ಕ್ಲಾಸಸ್ಗಳು ನಿಮ್ಮ ಮೊಬೈಲ್ದಲ್ಲಿ ಬಂದು ನೋಟಿಫೈ ಆಗ್ತವೆ. ಎಲ್ಲ ಕ್ಲಾಸ್ಗಳನ್ನು ನೀವು ಉಚಿತವಾಗಿಯೇ ನಾವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಮ್ಮ ಕ್ಲಾಸನ್ನು ಉಪಯೋಗಿಸ್ಕೋಬೋದು. ನೀವು ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಎಲ್ಲ ವಿಷಯಗಳ ಬಗ್ಗೆ ತಿಳಿದುಕೊಳ್ಬೋದು. ಈ ಎಕ್ಸಾಮ್ಗಳನ್ನು ನೀವು ಸರಳವಾಗಿ ಸರಾಗವಾಗಿ ಇಂತಹ ಜೀನಿಯಸ್ ಅವಾರ್ಡ್ಗಳಿರ್ಬೋದು, ಮುರಾರ್ಜಿ ಶಾಲೆಗಳಿರ್ಬೋದು, ಆದರ್ಶ ಶಾಲೆಗಳಿರ್ಬೋದು, ಸೈನಿಕ ಶಾಲೆಗಳಿರ್ಬೋದು, ನವೋದಯ ಶಾಲೆಗಳ ಈ ಒಂದು ಪ್ರವೇಶ ಪೂರ್ವ ಒಂದು ಪರೀಕ್ಷೆಗಳಿಗೆ ನೀವು ಹೆಚ್ಚು ಅಂಕವನ್ನು ಪಡೆದುಕೊಳ್ಳಿಕ್ಕೆ ನನ್ನ ವಿಡಿಯೋಗಳು ಸಹಾಯವಾಗ್ತವೆ ಅಂತ ಹೇಳುತ್ತಾ ನೆಕ್ಸ್ಟ್ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 8. 8ನೇ ಪ್ರಶ್ನೆ ನೋಡ್ರಿ, ಆಕಾಶದಲ್ಲಿ ಡ್ಯಾಶ್ ಹಾರುತ್ತವೆ.
ಆಕಾಶದಲ್ಲಿ ಡ್ಯಾಶ್ ಹಾರುತ್ತವೆ, ಆಕಾಶದಲ್ಲಿ ಚುಕ್ಕಿಗಳು ಹಾರಾಡೋದಿಲ್ಲ, ಇದು ತಪ್ಪು ಹೋಯ್ತು. ಆಕಾಶದಲ್ಲಿ ನವಿಲುಗಳು ಹಾರಾಡ್ತವೆ, ಇದು ತಪ್ಪು. ಆದರೆ ವಿದ್ಯಾರ್ಥಿಗಳೇ, ಆಕಾಶದಲ್ಲಿ ಅಕ್ಕಿಗಳು ಹಾರುವುದಿಲ್ಲ, ಅಕ್ಕಿಗಳು ಹಾರುವುದಿಲ್ಲ, ಹಕ್ಕಿಗಳು ಹಾರುತ್ತವೆ. ಇಲ್ಲಿ ಯಾವುದು ತುಂಬಬೇಕು ನಿಮ್ಗೆ ಕನ್ಫ್ಯೂಸ್ ಅಂದರೆ ಅಕ್ಕಿಗಳು ಅನ್ನೋದು ಅರ್ಥ ಒಂದು ಕರೆಕ್ಟ್ ಪ್ರೊನೌನ್ಸಿಯೇಷನ್ ಮಾಡ್ಕೋಬೇಕು, ಹಕ್ಕಿ ಅನ್ನುವಂಥ ಪದವನ್ನು ಅರ್ಥ ಮಾಡ್ಕೋಬೇಕು. ಆಕಾಶದಲ್ಲಿ ಯಾವ ಅರ್ಥವಂದರೆ ಹಕ್ಕಿಗಳು ಹಾರಾಡ್ತವೆ, ಹಕ್ಕಿಗಳು ಹಾರುತ್ತವೆ, ಇದು ಸರಿಯಾದ ಉತ್ತರ ಆಗುತ್ತೆ. ಈ ಬಿಟ್ಟ ಸ್ಥಳದಲ್ಲಿ ಈ ಶಬ್ದವನ್ನು ತುಂಬಿದರೆ ಮಾತ್ರ ಆ ವಾಕ್ಯ ಒಂದು ಸಂಪೂರ್ಣ ಅರ್ಥವನ್ನು ಕೊಡುತ್ತೆ. ಆದ್ದರಿಂದ ವಿದ್ಯಾರ್ಥಿಗಳು ಈಗ ಈ ಥರ ನೀವು ಲೋಪ ದೋಷಗಳನ್ನು ಮಾಡದೆ ಶಬ್ದಗಳನ್ನು ಪ್ರೊನೌನ್ಸಿಯೇಷನ್ ಮಾಡಿಕೊಂಡು ಉಚ್ಚಾರಣೆ ಮಾಡಿಕೊಂಡು ನೀವು ಶಬ್ದವನ್ನು ಬರೆದಿದ್ದೇ ಆದರೆ ನೀವು ಹೆಚ್ಚು ಅಂಕವನ್ನು ಪಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ 2 ಸರಿಯಾಗುತ್ತೆ, 1 ತಪ್ಪಾಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ ಕೊಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 9. ಒಂಬತ್ತನೇ ಪ್ರಶ್ನೆ ನೋಡ್ಕೊಳ್ಳಿ, ಏನಿದೆ? ಸಜಾತಿಯ ಸಂಯುಕ್ತಾಕ್ಷರ. 4 ಆಯ್ಕೆ ಕೊಟ್ಟಿದ್ದಾರಂತೆ. ಆ 4 ಆಯ್ಕೆದಲ್ಲಿ ಯಾವ ಶಬ್ದವು ಸಜಾತಿ ಸಂಯುಕ್ತಾಕ್ಷರವಂತ ಇದೆ? ಇದರಲ್ಲಿ ಒಟ್ಟಾರೆ ನಿಮಗೆ ಸಜಾತಿ ಸಂಯುಕ್ತಾಕ್ಷರ, ವಿಜಾತಿ ಸಂಯುಕ್ತಾಕ್ಷರ ಅಂತ 2 ಭಾಗ ಮಾಡಿದ್ದಾರೆ. ಸಜಾತಿ ಸಂಯುಕ್ತಾಕ್ಷರ ಅಂದ್ರೆ ಸಜಾತಿ ಅಕ್ಷರನೂ ಕೂಡ ಸಜಾತಿನೇ ಇರುತ್ತೆ, ಒತ್ತುನು ಕೂಡ ಸಜಾತಿನೇ ಇರುತ್ತೆ. ಅಂದ್ರೆ ಒಂದೇ ಜಾತಿಯನ್ನ ಕೂಡ್ಕೊಂಡಿರ್ತವೆ ಅವು ಸಜಾತಿ. ವಿಜಾತಿ ಅಂದ್ರೆ ಒಂದು ಅಕ್ಷರ ಸಜಾತಿ ಇರುತ್ತೆ, ಇನ್ನೊಂದು ಒತ್ತು ಅದು ವಿಜಾತಿ ಇರ್ಬೋದು, ಅದು ಬೇರೆ ಬೇರೆ ಜಾತಿ ಕೂಡ ವಿಜಾತಿ ಅಂತ ಕರಿತಾ ಇದ್ದಾರೆ. ಅಂದ್ರೆ ನಾವು ಕೊಟ್ಟಿರುವ 4 ಆಯ್ಕೆಗಳಲ್ಲಿ ಸಜಾತಿ ಸಂಯುಕ್ತಾಕ್ಷರ ಯಾವುದನ್ನು ನೋಡ್ಕೊಳ್ರಿ. ನೃತ್ಯ ಅಂತ ಪದವನ್ನು ಕೊಟ್ಟಿದ್ದಾರೆ. ಈ ನೃತ್ಯ ಪದದಲ್ಲಿ ಬಳಸಿರೋದ್ರಲ್ಲಿ ಇರ್ತಲ್ಲ, ಅದರಲ್ಲಿ ಒಂದು ನ ಕ ರು ಅಂತ ಕೊಟ್ಟಿದ್ದಾರೆ, ತ ಕ ಎ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದು ಸಜಾತಿ ವಿಜಾತಿ ಮಿಕ್ಸ್ ಐತಿ, ಇದು ನಮಗ ಸಜಾತಿ ಆಗುವುದಿಲ್ಲ, ವಿಜಾತಿ ಆಗುತ್ತೆ. ಪ್ರತಿಜ್ಞೆ ಪ ಕ ಅದು ರ ಅಂತ ಕೊಟ್ಟಿದ್ದಾರೆ. ಪ ಒಂದು ಜಾತಿ, ರ ಒಂದು ಜಾತಿ, ಇದು ಕೂಡ ವಿಜಾತಿ ಆಗುತ್ತೆ. ಕ್ರಾಂತಿ ಕಾ ಕೆ ರ ದತ್ತು ಬಂದಿದೆ, ಒಂದು ಸಜಾತಿ ಒಂದು ವಿಜಾತಿ ಕೊಡಿದೆ, ಆದ್ದರಿಂದ ಕ್ರಾಂತಿನೂ ಕೂಡ ಇದು ಸಜಾತಿ ಸಂಯುಕ್ತಾಕ್ಷರ ಆಗಲ್ಲ, ಅದು ವಿಜಾತಿ ಸಂಯುಕ್ತಾಕ್ಷರ ಆಗುತ್ತೆ. ಸಜಾತಿ ಸಂಯುಕ್ತಾಕ್ಷರ ಅಂದರೆ ಹೇ ಇದೆ, ಬಾ ಅನ್ನುವಂಥ ಒಂದು ಜಾತಿ, ಇದಕ್ಕೆ ಅದರದೇ ಆಗಿರುವಂತಹ ಒಂದು ಜಾತಿ ಕೊಟ್ಟಿದ್ದಾರೆ.
ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿ ಹೆಬ್ಬಾವು ಅಂತ ಪದವನ್ನು ಕೊಟ್ಟಿದ್ದಾರಲ್ಲ, ಈ ಹೆಬ್ಬಾವಕ್ಕೆ ಈ ಅಕ್ಷರಕ್ಕೆ ಮೇಲ್ಗಡೆ ಯಾವ ಅಕ್ಷರ ಇದೆ, ಕೆಳಗಡೆ ಅದೇ ಅಕ್ಷರ ಒತ್ತನ್ನು ಕೊಟ್ಟಿದ್ದಾರೆ. ಸಜಾತಿ ಅಕ್ಷರಕ್ಕೆ ಸಜಾತಿಯ ಒತ್ತಕ್ಷರ ಬಂದಿದೆ. ಆದ್ದರಿಂದ ಇದು ಸಜಾತಿ ಸಂಯುಕ್ತಾಕ್ಷರ ಅಂತ ಪದವನ್ನು ಕರೀಬೋದು. ಈ ಹೆಬ್ಬಾವಿಗೆ ಸರಿಯಾದ ಉತ್ತರ 3 ರೈಟ್ ಆಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಈ ಥರ ನೀವು ಪ್ರತಿಯೊಂದು ವ್ಯಾಕರಣ ಅಂಶಗಳನ್ನು ತಿಳಿದುಕೊಂಡಿದ್ದೇ ಆದರೆ ಈಸಿಯಾಗಿ ಅಂಕವನ್ನು ಪಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕೊನೆಯ ಒಂದು ಪ್ರಶ್ನೆ ಬರ್ತಾ ಇದೆ, ನೋಡ್ಕೊಳ್ಳಿ. ಹಿರಿಯರಿಂದ ನಾವು ಉತ್ತಮ ಡ್ಯಾಶ್ಗಳನ್ನು ತಿಳಿದುಕೊಳ್ಬೇಕು. ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ. 4 ಆಯ್ಕೆಗಳಲ್ಲಿ ಯಾವ ಆಯ್ಕೆಯನ್ನು ತುಂಬಿದರೆ ಆ ವಾಕ್ಯವು ಪೂರ್ಣ ಅರ್ಥವನ್ನು ಕೊಡ್ತಾ ಇದೆ ಅಂತ ನೀವು ನೋಡ್ಕೋಬೇಕಾಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ನಾವು ಹಿರಿಯರಿಂದ, ನಮ್ಮ ಹಿರಿಯರಿಂದ, ನಮ್ಮ ತಾತ ಮುತ್ತಾತ, ಅಜ್ಜ ಅಜ್ಜಿಯರಿಂದ ನಾವು ಏನಂತ ತಿಳ್ಕೊಬೇಕಂದ್ರೆ ನಾವು ಉತ್ತಮ ಕೋಪ ತಾಪಗಳನ್ನು ತಿಳಿದುಕೊಳ್ಬೇಕಂತೆ. ಕೋಪ ತಾಪಗಳನ್ನು ತಿಳಿದುಕೊಂಡ್ರೆ ಸರಿ ಆಗಲ್ಲ ಉತ್ತರ. ಊರು ಕೇರಿ ತಿಳ್ಕೊಬೇಕಂತ ಇದನ್ನು ತುಂಬಿದ್ರೂ ಕೂಡ ಬಿಟ್ಟ ಸ್ಥಳಕ್ಕೆ ಸರಿಯಾಗಿ ಉತ್ತರ ಅಲ್ಲಿ ಮ್ಯಾಚ್ ಆಗಲ್ಲ. ನೋವು ನಲಿವುಗಳನ್ನು ನಾವು ತಿಳ್ಕೋಬೇಕು ಅಂತ ಇದು ತಪ್ಪು. ನಾವು ಹಿರಿಯರಿಂದ ನಾವು ಉತ್ತಮ ರೀತಿ ನೀತಿಗಳನ್ನು ತಿಳ್ಕೋಬೇಕು. ದೊಡ್ಡವ್ರು ನೋಡ್ಕೊಂಡು ನಾವು ಒಳ್ಳೇದನ್ನು ಕಲಿಬೇಕು, ಗೌರವ ಕೊಡೋದನ್ನು ಕಲ್ಕೋಬೇಕು, ಮರ್ಯಾದೆಗಳನ್ನು ಕೊಡ್ಕೊಳ್ಬೇಕು, ರೆಸ್ಪೆಕ್ಟನ್ನು ಕೊಡ್ಕೊಳ್ಬೇಕು. ನಾವು ಹಿರಿಯರಿಂದ ನಾವು ಒಳ್ಳೆಯ ರೀತಿ ನೀತಿಗಳನ್ನು ಕಲ್ಕೊಂಡ್ರೆ ನಾವು ಒಳ್ಳೆಯ ಒಂದು ಸುಸಂಸ್ಕೃತ ಮಕ್ಕಳಾಗಿ ಬೆಳೀಲಿಕ್ಕೆ ಸಮಾಜದಲ್ಲಿ ಸಾಧ್ಯ ಆಗುತ್ತೆ. ನಮ್ಮ ಮಕ್ಕಳಿಗೆ ಇವಾಗ ಸಂಸ್ಕೃತಿನೂ ಕೂಡ ಇಂಪಾರ್ಟೆಂಟ್ ಆಗಿದೆ. ಆ ಸಂಸ್ಕೃತಿ ಬರಬೇಕಂದ್ರೆ ನಮ್ಮ ಮನೆಯಿಂದನೇ ಬರಬೇಕು, ನಮ್ಮ ಹಿರಿಯರಿಂದನೇ ಬರಬೇಕು. ಆದ್ದರಿಂದ ಈ 10ನೇ ಪ್ರಶ್ನೆಗೆ ಹಿರಿಯರಿಂದ ನಾವು ರೀತಿ ನೀತಿಗಳನ್ನು ನಾವು ತಿಳ್ಕೋಬೇಕಾಗುತ್ತೆ. ಇದನ್ನು ತುಂಬಿದಾಗ ಇದು ಸರಿಯಾದ ಅರ್ಥವನ್ನು ಕೊಡ್ತಾ ಇದ್ರೆ ಇಲ್ಲಿ ಈ ಪ್ರಶ್ನೆಯು ಸರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಓಕೆ ವಿದ್ಯಾರ್ಥಿಗಳು, ಇವತ್ತು ಒಟ್ಟು ನಾನು ನಿಮಗೆ 10 ಪ್ರಶ್ನೆಗಳನ್ನು ಕೊಟ್ಟಿದ್ದೆ. ಈ 10 ಪ್ರಶ್ನೆಗಳನ್ನು ನೀವು ಸರಿಯಾಗಿ ಓದಿಕೊಳ್ಳಿ. ಪ್ರಾರಂಭದಿಂದ ಕೊನೆಯವರೆಗೂ ನನ್ನ ವಿಡಿಯೋಗಳನ್ನು ಪದೇ ಪದೇ ನೋಡಿ ಅರ್ಥ ಮಾಡಿಕೊಂಡ್ರೆ ನೀವು ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ಬೋದು, ಜೀನಿಯಸ್ ಅವಾರ್ಡ್ಗಳನ್ನು ಈಜಿ ಗೆಲ್ಲಕ್ಕೆ ಸಾಧ್ಯ ಆಗ್ತಾ ಇದೆ. ನಾವು ಕೊಡ್ತಾ ಇರುವಂಥ ಕ್ಲಾಸಸ್ಗಳು ನಿಮಗೆ ಉಚಿತವಾಗಿ ಸಿಗಬೇಕು, ಫ್ರೀಯಾಗಿಯೇ ಸಿಗಬೇಕು ಆಗಿತ್ತು ಅಂದರೆ ನಿಮ್ಮ ಮೊಬೈಲ್ದಲ್ಲಿ ಹೋಗಿ ಯೂಟ್ಯೂಬ್ನಲ್ಲಿ ಹೋಗ್ರಿ. ಯೂಟ್ಯೂಬ್ನಲ್ಲಿ ಹೋಗಿ challenge coaching classes Sindhanur ಅಂತ ಈ ಥರ ಸರ್ಚ್ ಮಾಡಿದಾಗ ನೀವು ನಮ್ಮ ವಿಡಿಯೋಗಳು ನಿಮಗೆ ಓಪನ್ ಆಗುತ್ತೆ. ಬೇಗನೆ ಈ ಒಂದು ರೆಡ್ ಕಲರ್ ಮೇಲೆ ನೀವು ಟಿಕ್ಕನ್ನು ಮಾಡಬೇಕು, ಪ್ರೆಸ್ಸನ್ನು ಒತ್ತಬೇಕು. ಪಕ್ಕದಲ್ಲಿ ಗಂಟೆ ಚಿತ್ರ ಬರುತ್ತೆ, ಗಂಟೆ ಮೇಲೆ ಒತ್ತಿಬಿಟ್ರೆ ನಮ್ಮ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದಿಂದ ನುರಿತ ಅನುಭವ ಹೊಂದಿದ ಸಾಕಷ್ಟು ಶಿಕ್ಷಕರಿಂದ ಗಣಿತ ಇರ್ಬೋದು, ಕನ್ನಡ ಇರ್ಬೋದು, ವ್ಯಾಕರಣ ಇರ್ಬೋದು, ಇಂಗ್ಲೀಷ್ ಇರ್ಬೋದು, IQ ಇರ್ಬೋದು, GK ಇರ್ಬೋದು, ಎಲ್ಲ ಕ್ಲಾಸಸ್ಗಳು ನಿಮಗೆ ಉಚಿತವಾಗಿ ನಿಮ್ಮ ಮನೆಯಲ್ಲಿ ಸಿಗ್ತಕ್ಕೆ ಸಾಧ್ಯ ಆಗ್ತಾ ಇದೆ.
ನಮ್ಮ ಸಿಂಧನೂರಿನಲ್ಲಿರುವಂಥ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ ಬಗ್ಗೆ ನೀವೇನಾದರೂ ತಿಳ್ಕೋಬೇಕಾಗಿತ್ತು ಅಂದರೆ 9449771212 ನಂಬರ್ ಕರೆ ಮಾಡಿ, 990020624 ನಂಬರ್ಗೆ ಕಾಲ್ ಮಾಡಿಕೊಂಡು ನಮ್ಮ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿರುವಂತಹ ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಸೈನಿಕ ಶಾಲೆ, ಮಿಲಿಟರಿ ಶಾಲೆ, ನವೋದಯ ಶಾಲೆಗಳ ಬಗ್ಗೆ ನೀವು ತಿಳಿದುಕೊಳ್ಬೋದು. ಇಂಗ್ಲೀಷ್ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮದಲ್ಲಿ ಪ್ರತ್ಯೇಕವಾಗಿ ಒಂದು ಬೋಧಿಸುವ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ನೀವು ನಮ್ಮ ಒಂದು ವ್ಯಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಬೇಕು ನಮ್ಮ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ಗೆ ಅಂದರೆ ಈ ನಂಬರ್ಗಳಿಗೆ ನೀವು ಜಾಯಿನ್ ಆಗಲು ಸಾಧ್ಯ ಆಗ್ತಾ ಇದೆ. ಈ ಥರ ನನ್ನ ಕ್ಲಾಸಸ್ಗಳು ನಿಮಗೆ ಉಪಯೋಗ ಆಗ್ತಾ ಇದ್ರೆ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗ್ರಿ, ಬೇರೆ ಬೇರೆ ವಿದ್ಯಾರ್ಥಿಗೆ ಲಿಂಕನ್ನು ಶೇರ್ ಮಾಡಿರಿ. ಈ ಥರ ನಮ್ಮ ಒಂದು ಚಾಲೆಂಜ್ ನವೋದಯ ತರಬೇತಿ ಕೇಂದ್ರದ ಕೇವಲ ಒಂದೇ ಒಂದು ಶಾಖೆಯಾಗಿರುವಂಥ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಗುಡದೂರಿನಲ್ಲಿರುವಂಥ 2/6/2024 ಇದೇ ರವಿವಾರದಂದು ನಡೀತಾ ಇರುವಂಥ ಚಾಲೆಂಜ್ ಜೀನಿಯಸ್ ಎಕ್ಸಾಮ್ಗೆ ನಿಮ್ಮ ಮಕ್ಕಳನ್ನು ಜಾಯಿನ್ ಮಾಡಿ ಬಹುಮಾನ ಗೆಲ್ಲಿರಿ ಅಂತ ಹೇಳುತ್ತಾ ಇಲ್ಲಿಗೆ ನನ್ನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ವಂದನೆಗಳು.